ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಕಾರಂಜಿಕಟ್ಟೆಯಲ್ಲಿರುವ ಶಾಂತಿನಿಕೇತನ ಸೆಂಟ್ರಲ್ ಸ್ಕೂಲ್ ಸ್ಕೂಲ್ ಡೇ ಪ್ರೋಗ್ರಾಂ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಸಂಭ್ರಮ ಸಡಗರದಿಂದ ಭಾನುವಾರ ನಡೆಯಿತು. ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ, ಹಾಡು, ಮನರಂಜನೆ ಸೇರಿದಂತೆ ಮಕ್ಕಳಲ್ಲಿನ ನಾನಾ ಪ್ರತಿಭೆಗಳನ್ನು ಹೊರಗೆಳೆಯಲು ಈ ಸ್ಕೂಲ್ ಡೇ ಕಾರ್ಯಕ್ರಮ ಅತ್ಯುತ್ತಮ ವೇದಿಕೆ ಆಯಿತು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ ಕಾರ್ಯದರ್ಶಿ ರವಿಕುಮಾರ್, ಶಾಲೆಯ ಪ್ರಾಂಶುಪಾಲರಾದ ರಾಜರಾಜೇಶ್ವರಿರವರು ಶಾಲೆಯ ಪ್ರಾಮುಖ್ಯತೆ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದರು. ಇನ್ನು ಶಾಲಾ ಶಿಕ್ಷಕರಾದ ಚೈತ್ರ, ವೇದ, ತೇಜಸ್ವಿನಿ, ತಾಜ್ ಮೇಡಂ ಮುಂತಾದವರು ಹಾಜರಿದ್ದರು. Kittandur Venkataram, Punch TV news, Kolar.
ಒಂದು ಶಾಂತಿನಿಕೇತನ್ ಸೆಂಟ್ರಲ್ ಸ್ಕೂಲು, ಕಾರಂಜಿಕಟ್ಟೆ 6 ಕ್ರಾಸಲ್ಲಿರೋದು. ಇದು ನಮ್ಮದು 4ನೇ ವರ್ಷ ಆ್ಯನಿವರ್ಸರಿ, ವಾರ್ಷಿಕೋತ್ಸವ. ಸೊ ಮಕ್ಕಳ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ.
ಎಲ್ಲಿ ಬರುತ್ತೆ ಸ್ಕೂಲ್?
ನಮ್ಮ ಸ್ಕೂಲು ಕಾರಂಜಿಕಟ್ಟೆ 6 ಕ್ರಾಸಲ್ಲಿದೆ. ಕಾರಂಜಿಕಟ್ಟೆ ಕೋಲಾರ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿ 6 ಕ್ರಾಸಲ್ಲಿ ಬರುತ್ತೆ ನಮ್ಮ ಸ್ಕೂಲ್.
ಎಷ್ಟು ಜನ ಮಕ್ಕಳು, ಯಾವ ಥರ?
ಇದ್ದಾರೆ, 150 ಜನ ಇದ್ದಾರೆ ಮಕ್ಕಳು.
ಏನೇನು ಕಲ್ಚರಲ್ ಪ್ರೋಗ್ರಾಮ್ಸ್ ಇದೆ?
ಕಲ್ಚರಲ್ ಪ್ರೋಗ್ರಾಮ್ ಅಂದರೆ ನಾವು ವರ್ಷದಲ್ಲಿ ಇವಾಗ ಬರೀ ಬರ್ಸೋದು ಓದಿಸೋದು ಅಂತಲ್ಲ, ಲೈಕ್ ಅದರ್ ಆ್ಯಕ್ಟಿವಿಟೀಸ್ ಇರುತ್ತೆ. ಲೈಕ್ ಅಕಾಡೆಮಿಕ್ಕು, ನಾನ್ ಅಕಾಡೆಮಿಕ್ ಎರಡೂ ಇದಾಗುತ್ತೆ. ಹೆಂಗಂದರೆ ಮಕ್ಕಳಿಗೆ ಬರೀ ಎಕ್ಸ್ಪ್ಲೈನ್ ಮಾಡೋದಲ್ಲ, ಥಿಯರಿ ಅಂತಲ್ಲ, ಪ್ರಾಕ್ಟಿಕಲಾಗಿ ಟೀಚ್ ಮಾಡ್ತೀವಿ ನಾವು. ಲೈಕ್ ಮಾಂಟೆಸರಿ ಏಡಲ್ಲಿ ಟೀಚ್ ಮಾಡ್ತೀವಿ. ಫೀಲ್ ಆ್ಯಂಡ್ ಲರ್ನ್ ಅಂತ ಅದು ಲೈಕ್ ಗಾರ್ಡನ್. ಎವ್ರಿ ಮಂತು ಒಂದಲ್ಲ ಒಂದು ಆ್ಯಕ್ಟಿವಿಟೀಸ್ ಮಾಡ್ತೀವಿ. ಲೈಕ್ ರೈಮ್ ರಿಸೈಟಲು, ಮತ್ತು ಕಲರ್ಸ್ ಡೇ ಬಂದರೆ ಕಲರ್ಸ್ ಡೇ, ಶೇಪ್ಸ್ ಮಂತು ಅಂತ. Like every month, for from pre KG to LKG, UKG ಇದು ಮೇಯ್ನ್ ಇದು ಮಾಡ್ತೀವಿ.
ಒಂದು ನಿಮಿಷ ಏನು?
ಮತ್ತು ನ್ಯಾಷನಲ್ ಫೆಸ್ಟಿವಲ್ಸ್ ಮಾಡ್ತೀವಿ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಗಣೇಶ ಹಬ್ಬ, ದೀಪಾವಳಿ ಇದೆಲ್ಲ ಸ್ವಲ್ಪ ಮನೆ ಸ್ಕೂಲಲ್ಲಿ ಆಚರಿಸಿ ಆಮೇಲೆ ಹಾಲಿಡೇಸ್ ಕೊಡ್ತೀವಿ. ಇದೆಲ್ಲ ನಾನ್ ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ ಇದೆಲ್ಲ. ಲೈಕ್ ಅಕಾಡೆಮಿಕ್ ರೆಗ್ಯುಲರ್ ನಮ್ಮದು ಟೀಚಿಂಗ್ ಇರುತ್ತೆ, ಅದು ಡಿಜಿಟಲ್ ಟೀಚಿಂಗ್ ಇರುತ್ತೆ ನಮ್ಮ.
ಕಾರಂಜಿಕಟ್ಟೆ 6 ಕ್ರಾಸಲ್ಲಿರೋದು. ಆ್ಯಕ್ಚುಲಿ LKG UKG ಎಲ್ಲ ನಾವು ಪ್ಲೇ ಐಟಮ್ಸು ಮತ್ತು ಓರಿಯೆಂಟೆಡ್ ಕ್ಲಾಸು ಪ್ರಾಕ್ಟಿಕಲ್ಲಾಗಿ ಅವ್ರಿಗೆ ಇಂಡಿವಿಜುವಲ್ ಅಟೆನ್ಷನ್ ಕೊಡ್ತೀವಿ. ಅದಾದಮೇಲೆ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ಅಟ್ ಪ್ರೆಸೆಂಟ್ ಫಿಫ್ತ್ವರೆಗೂ ಇದೆ. ಅವ್ರಿಗೆ ನಾವು ನಮ್ಮದೇ ಒಂದೊಂದು ಲೆಸನ್ಗೂ ಆ್ಯಪ್ ಇರುತ್ತೆ, ಇಂಟರ್ನೆಟ್ ಕನೆಕ್ಷನ್ಸ್ ಇರುತ್ತೆ. ಈಗ ಡಿಜಿಟಲೈಸ್ ಆಗಿರೋದ್ರಿಂದ, ಅಟ್ ಪ್ರೆಸೆಂಟ್ ಮಾಡ್ರನ್ ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ನಾವು ಒಂದೊಂದು ಲೆಸನನ್ನು ಆ್ಯಪಲ್ಲಿ ಅವ್ರಿಗೆ ಮಕ್ಕಳಿಗೆ ಟಿವಿಯಲ್ಲಿ ಡಿಸ್ಪ್ಲೇ ಕೊಡ್ತೀವಿ. ಅದರಿಂದ ಅವರು ಭಾಳ ನೀಟಾಗಿ ಅರ್ಥ ಮಾಡ್ಕೊಳ್ತಾರೆ.
ಆಮೇಲೆ ಮಕ್ಕಳು ಚೆನ್ನಾಗೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡ್ತಾರೆ. ಅವ್ರಿಗೆ ಡಿಸಿಪ್ಲಿನ್ ಆಗಿ ಯಾವ ರೀತಿ ಇರಬೇಕು ಅಂತೇಳಿ ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಯಾವುದೋ ಒಂದು ಕೆಟ್ಟ ಪದ ಉಪಯೋಗಿಸ್ಬಾರ್ದು ಶಾಲೆಯಲ್ಲಿ. ಅದ್ರ ಜೊತೆಗೆ ಏನು ಅಂತಂದರೆ GK question answers, computers ಇರುತ್ತೆ ನಮ್ಮ ಶಾಲೆಯಲ್ಲಿ. ಆಮೇಲೆ ಡ್ಯಾನ್ಸ್ದೇ ಒಂದು ರೂಮ್ ಇದೆ, ಡ್ಯಾನ್ಸ್ ಆ್ಯಕ್ಟಿವಿಟೀಸ್ದು, ಕಲ್ಚರಲ್ ಆ್ಯಕ್ಟಿವಿಟೀಸು. ಇಲ್ಲಿರೋ ಟೀಚರ್ಸ್ ಎಲ್ಲ ಅವರು ಪಾಪ ಇಂಡಿವಿಜುವಲ್ ಅಟೆನ್ಷನ್ ಕೊಟ್ಟು ಮಕ್ಕಳು ಎಲ್ಲ ಪ್ರತಿಯೊಬ್ಬ ಮಕ್ಕಳು ಪ್ರಾಕ್ಟೀಸ್ ಮಾಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. ನಮ್ದು ಅದೇ ಇಂಡಿವಿಜುವಲ್ ಅಟೆನ್ಷನ್ನು. ಇವಾಗ ನಮ್ಮಲ್ಲಿ ಎಷ್ಟು ಮಕ್ಕಳಿದಾರೋ, ಇವಾಗ ಆ್ಯನ್ಯುವಲ್ ಡೇಗೆ ಎಲ್ಲ ಮಕ್ಕಳು ಡ್ಯಾನ್ಸ್ಗೆ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಅದೇ ಒಂದು ವಿಶೇಷತೆ ಅಷ್ಟೇ.
ನ್ಯಾಷನಲ್ ಫೆಸ್ಟಿವಲ್ಸ್ ಬಂದಾಗ, ನ್ಯಾಷನಲ್ ಫೆಸ್ಟಿವಲ್ ಅದು ಡ್ರೆಸ್ಅಪ್ ಆಗಿ ಬರ್ತಾನೆ ಫ್ಯಾಷನ್ ಶೋ ಥರ, ಅದ್ರ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಬ್ಬರು ಒಂದು 5 ನಿಮಿಷ ಸ್ಪೀಚ್ ಆದರೂ ಕೊಡ್ತಾರೆ ನಮ್ಮ ಮಕ್ಕಳು.
ಇವಾಗ ಹೊಸದಾಗಿ ಅಡ್ಮಿಷನ್ ಮಾಡಬೇಕು ಅಂತಂದರೆ ಕಾರಂಜಿಕಟ್ಟೆಯಲ್ಲಿ 6 ಕ್ಲಾಸಲ್ಲಿ ಬಂದು ನೀವು ಶಾಂತಿನಿಕೇತನ್ ಸೆಂಟ್ರಲ್ ಸ್ಕೂಲ್ ಅಂತ ಯಾರಾದರೂ ಹೇಳಿದ್ರೂ ಪರವಾಗಿಲ್ಲ, ಗೊತ್ತಾಗುತ್ತೆ. ಬಂದು ನೀವೆಲ್ಲ ಅಡ್ಮಿಷನ್ಗೆ ಅಪ್ರೋಚ್ ಮಾಡ್ಬೋದು. ಆದರೆ ನಾವು 15 ಮೆಂಬರ್ಸ್ ಮೇಲೆ ತಗೊಳ್ಳೋದಿಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಲಿಮಿಟೆಡ್. ಯಾಕೆ ಅಂತಂದರೆ ನಮ್ಮ ಗೋಲ್ ಏನು ಅಂದರೆ ಇಂಡಿವಿಜುವಲ್ ಅಟೆನ್ಷನ್ನು. ಮಕ್ಕಳಿಗೆ ನಾವು ಏನು ಪಾಠ ಮಾಡ್ತೀವೋ ಅದು ರೀತಿ ಚೆನ್ನಾಗಿ ಅದು ಅವ್ರಿಗೆ ಅರ್ಥ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ಟ್ರೆಂತ್ ಜಾಸ್ತಿ ಇನ್ಕ್ರೀಸ್ ಮಾಡೋದಕ್ಕೆ ನಾವು ಇಷ್ಟಪಡೋದಿಲ್ಲ. ಇವಾಗ 110ರಿಂದ 125ವರೆಗೂ ಇದ್ದಾರೆ ಸರ್ ಸ್ಟ್ರೆಂತು. KG, pre KGಯಿಂದ ಫಿಫ್ತ್ವರೆಗೂ ಇದ್ದಾರೆ.
pre KG ಅಂದರೆ ನರ್ಸರಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಸರ್.
ಟೀಚರ್ಸ್ ಎಲ್ಲ ಯಾವ ಥರ ಇದ್ದಾರೆ?
ಟೀಚರ್ಸ್ ಎಲ್ಲ ಕ್ವಾಲಿಫೈಡ್ ಟೀಚರ್ಸೇ, NTT ಮತ್ತು trained B.Ed teachers ಇದ್ದಾರೆ.
ಟೀಚರ್ಸ್ ಎಲ್ಲ NTT degree, B.Ed teachers.
ಟೀಚಿಂಗ್ ಬಗ್ಗೆ ಏನಿಲ್ಲ, ನಾವು ಆಲ್ರೆಡಿ ಇವಾಗ ಬ್ಯಾಂಗ್ಳೂರೆಲ್ಲ ವರ್ಕ್ ಮಾಡಿದ್ದೀವಿ. 15 years above sorry experience ಆಗಿದೆ ನಮಗೆಲ್ಲ. ಅದರಿಂದ ಟೀಚಿಂಗ್ ಬಗ್ಗೆ ನಮಗೇನಿಲ್ಲ. ಮೊದಲು ನಾವು ಇಲ್ಲಿ ಆ್ಯಕ್ಚುಲಿ ಹೈಸ್ಕೂಲೆಲ್ಲ ರನ್ ಮಾಡಿ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದೀವಿ.
ಫೋಟೋ ಹತ್ರ.